ಚಾರ್ಲಿನ ಅಂದರೆ ಜಾಸ್ತಿ ಓಡಿರೋ ತ್ರೀ ನೈಂಟಿ ಮಾಡ್ಬಿಡೋಣ ಅಂತ. ಆಂಟಿ ತರು ಆಂಟಿ ನಿಧಾನಕ್ಕೆ ಬರ್ತಾ ಇರೋದು, ನಾವೇನು ಐನೂರಲ್ಲ ಹೋಯ್ತಾ ಇದೀವಿ. ಹಾಯ್ ಹಲೋ ನಮಸ್ತೆ ಕರ್ನಾಟಕ, ಎಲ್ರಿಗೂ ಮನಾಲಾಗ್ಸ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಏನಪ್ಪ ನೈಟ್ ಟೈಮ್ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಿದ್ದೀರಾ? This is Sunday ride boys, fully fun Sunday ride. So ಯೂಶ್ವಲಾಗಿ ಏನಾಗ್ತಿತ್ತಪ್ಪ ಅಂದರೆ, ಸಂಡೇ ಈವ್ನಿಂಗ್ ಬಂದ ತಕ್ಷಣ ನಾನು ಡಿಪ್ರೆಷನ್ಗೆ ಹೋಯ್ತಾ ಇದ್ದೆ, ಅಯ್ಯೋ ನಾಳೆ ಕೆಲ್ಸಕ್ಕೆ ಹೋಗ್ಬೇಕಲ್ಲ ಗುರು ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಫಾರ್ the change ನಮ್ಮ ಅಜ್ಜಿ ನಿದ್ದೆ ಹಾಳಾದರೂ ಪರವಾಗಿಲ್ಲ, ನಿದ್ದೆ ಆಗಿಲ್ಲ ಅಂದರೂ ಪರವಾಗಿಲ್ಲ, ಕರೆಕ್ಟಾಗಿ ನಾನು ಮನೇಲಿ ಕೂತ್ಕೊಂಡು ಮೊಬೈಲ್ ನೋಡಿ ಸಾಧಿಸೋ ಅಂಥದ್ದು ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಸಂಡೇ ಈವ್ನಿಂಗ್ ರೈಡ್ ಹೋಗೋಣ, ಸೊ ಲೇಟಾಗಿ ಬರೋಣ, ಮಂಕಣೋಣ, ಮೈ ನೋವು ಆದರೆ ಆವಾಗ ದೇಹಕ್ಕೂ ನಿದ್ದೆ ಬಯಸ್ತದಲ್ವಾ, ಆ ಥರ ಹೇಳ್ಬಿಟ್ಟು ಆ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಈ ರೈಡ್ ಹೋಗ್ತಾ ಇದ್ದೀನಿ. ಸೊ ನಾನು ನನ್ನ ಫ್ರೆಂಡು ಡಿಸೈಡ್ ಮಾಡ್ಕೊಂಡು ಏರ್ಪೋರ್ಟ್ಗೆ ಹೋಗ್ಬಿಡೋಣ, ಟರ್ಮಿನಲ್ ಟು ನೋಡ್ಕೊಂಡು ಬಂದ್ಬಿಡೋಣ ಒಂದು ರೌಂಡು ಅಂತ ಹೇಳ್ಬಿಟ್ಟು ಇವಾಗ ಹೊಸಕೋಟೆ ರೋಡಲ್ಲಿ ಇದ್ದೀನಿ. ಸೊ ಇವಾಗ ಹೋಯ್ತಿರೋದು ಹೊಸ ಹೈವೇ ಓಪನ್ ಆಗಿದೆಯಲ್ಲ, ಪೆರಿಫೆರಲ್ ಹೈವೇ. ಸೊ ಅಲ್ಲಿಂದ ಹೋಗ್ಬಿಟ್ಟು ಆ ರೋಡಲ್ಲಿ ಇನ್ನೂ ಎಂಟ್ರಿ ಇಲ್ಲ ಅನಿಸುತ್ತೆ, ಫುಲ್ ಓಪನ್ ಇಲ್ಲ. ಸೊ ಅವತ್ತು ಫೋಟೋಶೂಟ್ಗೆ ಹೋದಾಗ ಸ್ವಲ್ಪ ಓಪನ್ ಇತ್ತು, ಇವತ್ತು ಓಪನ್ ಇಟ್ಟಿದ್ದಾರೆ ಇಲ್ವೋ ನೋಡೋಣ. ಇಟ್ಟಿದ್ರೆ ಈಸಿ, ಯಾಕೆ ಅಂದರೆ ಅಲ್ಲಿಗೆ ಹೋಗಿ ಡೈರೆಕ್ಟ್ ಕನೆಕ್ಟ್ ಆಗುತ್ತೆ. ಸೊ ಇಟ್ಟಿಲ್ಲ ಅಂದರೆ ಮತ್ತೆ ವಾಪಸ್ ಬಂದ್ಬಿಟ್ಟು ಆಮೇಲೆ ಹೋಗೋಣ, ಇಲ್ಲ ಲೊಕೇಶನ್ನೇ ಚೇಂಜ್ ಮಾಡಿದ್ರು ಚೇಂಜ್ ಮಾಡ್ತೀವಿ. ನಮ್ಗೆ ಲೊಕೇಶನ್ ಅಲ್ಲ ಇಂಪಾರ್ಟೆಂಟು, ರೈಡ್ ಅಷ್ಟೇ ಇಂಪಾರ್ಟೆಂಟು. ಸೊ ಕತ್ಲಲ್ಲಿ ಎಷ್ಟು ಕಾಣಿಸುತ್ತೋ ಅಷ್ಟನ್ನು ಅಡ್ಜಸ್ಟ್ ಮಾಡ್ಕೊಳ್ಳಿ ಬಾಯ್ಸ್, ಓಕೆನಾ? ಸೊ ಯಾರ್ಯಾರು ಮೇಂಟೆನೆನ್ಸ್ ವೀಡಿಯೋ ಕೇಳ್ತಿದ್ರಿ, ಮೇಂಟೆನೆನ್ಸ್ ವೀಡಿಯೋ ಬಿಟ್ಟಿದ್ದೀನಿ, ಸೊ ಚೆಕ್ಔಟ್ ಮಾಡ್ಕೊಳ್ಳಿ, ಚಾನಲಲ್ಲಿ ಇದೆ. ಟಿಂಟೆಡ್ ವೈಸರ್ ಬೇರೆ, ಅದೊಂದು ಪ್ರಾಬ್ಲಮ್ಮು. ಅಣ್ಣ ಅಣ್ಣ ಏನಣ್ಣ ಮಾಡ್ತಾಯಿದ್ಯಾ? ನಮ್ಮ ಟ್ರಕ್ ಡ್ರೈವರ್ಸು ಎಲ್ಲ okay, so slow line left line ಅಂತ ಒಂದಿದೆ, ಅದನ್ನು ಯಾಕೆ ಯೂಸ್ ಮಾಡಲ್ವೋ ಏನೋ ನಮಗಂತೂ ಗೊತ್ತಿಲ್ಲ. ಸೊ ಆದಷ್ಟು ಲೆಫ್ಟ್ ಲೈನ್ ಯೂಸ್ ಮಾಡಿದ್ರೆ ಎಷ್ಟೊಂದು ಆಕ್ಸಿಡೆಂಟ್ಸ್ ಇನ್ನೂ ಕಮ್ಮಿ ಆಗುತ್ತೆ ಗುರು. ಯಾಕೆ ಅಂದರೆ line discipline is very much important than better driving ಅಂತ ನನಗನ್ಸುತ್ತೆ. ಯಾಕೆಂದರೆ ಲೈನ್ ಡಿಸಿಪ್ಲಿನ್ ಮೇಂಟೈನ್ ಮಾಡಿದ್ರೆ ಏನೋ ಒಂದು ಚಾನ್ಸಸ್ ಇರುತ್ತೆ. So point five percent chance ಇದ್ರೂ ಎಷ್ಟೊಂದು ಜನಕ್ಕೆ ಹೆಲ್ಪ್ ಆಗುತ್ತಲ್ವಾ. ಇವಾಗ ಕಾರ್ನವರು ಆ ಕಡೆ ಲೈನಲ್ಲಿ ಒಳ್ಳೆ ಸ್ಪೀಡಲ್ಲಿ ಬರ್ತಾ ಇರ್ತಾರೆ, ಸೊ ಇವರು ಇಂಡಿಕೇಟ್ರ್ ಹಾಕೊಂಡೆ ಸ್ಲೋ ಆಗಿ ಹೋಗ್ತಿರ್ತಾರೆ ಅಂದ್ಕೊಳ್ಳಿ, ದೂರದಿಂದ ಏನು ಅನ್ಸುತ್ತೆ ಗೊತ್ತಾ ನೋಡಿ ಈ ಆಂಟಿ ತರು, ಆಂಟಿ ನಿಧಾನಕ್ಕೆ ಬರ್ತಾ ಇರೋದು, ನಾವೇನು ಐನೂರಲ್ಲ ಹೋಯ್ತಾ ಇದೀವಿ ನೋಡಿ, ಆ ಆಂಟಿನ ನಿಧಾನ ಅಂತೆ. ಕಾರ್ ಪಕ್ಕದಿಂದ ಪಟ್ಟಂತ ಬಂದರೆ ಹೆಂಗೂರು ಗೊತ್ತಾಯ್ತದೆ. ಹಾಂ ನನಗೆ ಬೈದೋಯ್ತಾ ಆಂಟಿ ಹಾಂ ಅನ್ನೋ ಥರ. ಏನು ಮಾಡೋದು, ಹೌದಾ ಆಂಟಿ ನಮ್ಮದೇ ತಪ್ಪು ಆಂಟಿ, ತಪ್ಪಾಯ್ತು ಆಂಟಿ ಅಂತ ಹೇಳ್ಬಿಟ್ಟು ಬರ್ಬೇಕಷ್ಟೇ.
ಪರವಾಗಿಲ್ಲ ಗುರು, ರೋಡ್ ಓಪನ್ ಮಾಡವ್ರೆ, ಕ್ರೇಜಿ. ಇದು ಮಾತ್ರ ಸೆಕ್ಸಿ ರೋಡು ಬಾಯ್ಸ್. ಒಂದ್ಸಲ ಚೆಕ್ಔಟ್ ಮಾಡಿ, ರೋಡ್ ಓಪನ್ ಆಗೈತೆ ಇವಾಗ. ಮಂಗನ ಆಟಗಳನ್ನೆಲ್ಲ ಆಡಬೇಡಿ, ಸೊ ಯಾರು ಪ್ರಮೋಟ್ ಕೂಡ ಮಾಡಬೇಡಿ ಅದನ್ನೆಲ್ಲ. ಓಕೆ, ನಾನು ಟಾಪ್ ಸ್ಪೀಡೆಲ್ಲ ಚೆಕ್ ಮಾಡೋಕೆ ಹೋಗಲ್ಲ, ಯಾಕೆ ಅಂದಿರೋದೇ ಬಂದಿರೋದೇ ಫನ್ ರೈಡ್ ಮಾಡೋದಕ್ಕೆ. ಸೊ ಎಂಜಾಯ್ ಮಾಡುವ ರೈಡ್ನ. ಇನ್ನೊಂದು ಸತ್ಯ ಏನಪ್ಪ ಅಂದರೆ, ಈ ರೋಡ್ಗೆ ಚಚ್ಚಂಗಿದ್ರೆ ಬರಬೇಕು, ಇಲ್ಲ ಬಾಯ್ಸ್ ಜೊತೆ ಬರಬೇಕು. ಬಾಯ್ಸ್ ಜೊತೆ ಚಚ್ಚಾಡಿದ್ರೆ ಅಷ್ಟೇ ಈ ಥರ ರೋಡಲ್ಲಿ ಮಜಾ. ಒಬ್ಬೊಬ್ಬರೇ ಬಂದರೆ ಏನು ಮಾಡೋದು ಹೇಳಿ, ಸುಮ್ಮನೆ ಎಷ್ಟು ದೂರ ಅಂತ ಹೊಡಿತೀರಾ. ಅದೇ ಬಾಯ್ಸ್ ಇದ್ದರೆ ನೀನ ನಾನು ನೀನ ನನ್ನ ನೀನ ನನ್ನ ಅಂತ ಹೊಡಿಬೋದು ಅಲ್ವಾ ಬಾಯ್ಸ್? ಏನು ಹೇಳ್ತೀರಾ? ನಮ್ಮ ಬಾಯ್ಸ್ ಎಲ್ಲ ಹಂಗೆ ಒಂದು ಕಮೆಂಟ್ ಸೆಕ್ಷನಲ್ಲಿ ಒಂದು ಅಟೆಂಡೆನ್ಸ್ ಹಾಕಿ. ನೆಕ್ಸ್ಟ್ ರೈಡ್ ಆದಷ್ಟು ಬೇಗ ಸಿಗುವ. ಅಗೋ ನೋಡಿ ಬಾಯ್ಸ್, ಅಲ್ಲಿ ಕಾಣಿಸ್ತಿದೆ ಫ್ಲೈಟು, ಏರ್ಪೋರ್ಟೇ ಕಾಣಿಸ್ತೈತೆ, ಟರ್ಮಿನಲ್ ಟು. ಇಷ್ಟೊಂದು ಹತ್ರ ಆಗ್ಬಿಡ್ತಾ ಅನಿಸ್ತೈತೆ ನನಗಂತೂ ಈ ಕಡೆ ವೈಟ್ ಫೀಲ್ಡ್ ಕಡೆಯಿಂದ. ಇವಾಗ ಒಂದೆರಡು ಫೋಟೋ ತಕ್ಕೊಂಡ್ವಿ, ಸ್ಟೋರಿ ಹಾಕೋದು ಕಾಮನ್ ಅಲ್ವಾ. ಸೊ ಯಾರು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾಯಿಲ್ಲ, ಇನ್ಸ್ಟಾಗ್ರಾಮ್ ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ, ಸೊ ಹೋಗ್ಬಿಟ್ಟು ಫಾಲೋ ಮಾಡ್ಕೊಳ್ಳಿ. ಇಲ್ಲೇ ಎಕ್ಸಿಟ್ ಆಗಬೇಕಾ ಅಂತ, ಇಲ್ಲೇ ಇಲ್ಲೇ ಎಕ್ಸಿಟ್ ಆಗುವ ನಾವು. ಎಕ್ಸಿಟ್ ಆಗಿಬಿಟ್ಟು ಆ ರೋಡ್ಗೆ ಹೋಗಿ ಕನೆಕ್ಟ್ ಆಗಬೇಕು. ಈ ಯಾರಾದರೂ S M K Stellar Faro helmet ತಗೋಬೇಕು ಅಂತಿದ್ರೆ ದಯವಿಟ್ಟು ನಾನು ಹೇಳ್ತೀನಿ ತಗೋಬೇಡಿ ಅಂತ. ಯಾಕೆ ಅಂದರೆ ಈ ಹೆಲ್ಮೆಟ್ ಸಖತ್ ನಾಯ್ಸಿ ಸಖತ್ ನಾಯ್ಸಿ ಬ್ರೋ ಅನ್ನಂಗೆ ಆಗ್ತೈತೆ. ಸೊ ಸಖತ್ ನಾಯ್ಸಿದೆ ಹೆಲ್ಮೆಟಲ್ಲಿ, ನಿಮಗೆ ಕೇಳಿಸ್ತಿರ್ಬೋದು ಹಿಂಗೆ ಗುಯ್ ಅಂತ ಇರುತ್ತೆ. So that's not good for what, ನಮ್ಮ ಕಿವಿಗೆ ಒಳ್ಳೇದಲ್ಲ ಅದು. ಸೊ ಅದಕ್ಕೋಸ್ಕರ ನಾನು ಈ ಹೆಲ್ಮೆಟ್ನ ಪ್ರಿಫರ್ ಮಾಡಲ್ಲ. ಲುಕ್ಕು ಎಷ್ಟು ಮ್ಯಾಟ್ರ್ ಆಗುತ್ತೋ ಕಂಫರ್ಟು ಅಷ್ಟೇ ಮ್ಯಾಟ್ರ್ ಆಗುತ್ತೆ. ಸೈಜೆಲ್ಲ, ಶೆಲ್ ಸೈಜೆಲ್ಲ ಓಕೆ, ಅದೆಲ್ಲ ನಿಮ್ಮ ತಲೆಗೆ ಹೆಂಗೆ ಬೇಕು ಹಂಗೆ ಆಗುತ್ತೆ. ಬಟ್ ಇದು ಈ ಥರ ವಿಂಡ್ ನಾಯ್ಸು ಅದೆಲ್ಲ ಬರಬಾರ್ದು ಆ್ಯಕ್ಚುಲಿ, ಬಟ್ ಬರ್ತೈತೆ, ಏನು ಮಾಡೋಕ್ಕಾಗಲ್ಲ. ಸೊ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ, ತಗೊಂಡ್ಮೇಲೆ ಇನ್ನೇನು ಮಾಡೋಕ್ಕಾಗತ್ತೆ ಹೇಳಿ ಬಾಯ್ಸ್. ಎಲ್ಲಿ ಗುರು ರೋಡು, ಎಲ್ಲಿ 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 ಅಲ್ಲೇ ಎಲ್ಲೋ ಐತೆ ಅನ್ಸುತ್ತೆ. ಚಲೆ ಬಾಯ್ಸ್, ವಿಷಯ ಏನಪ್ಪ ಅಂದರೆ ನಾನು ಎಲ್ಲೆಲ್ಲಿ ಓಡಾಡ್ತಾ ಇದ್ದೀನಿ ಅಂತ ನನಗೆ ಗೊತ್ತಾಯ್ತಾ ಇಲ್ಲ, ಮ್ಯಾಪ್ ಕೂಡ ಹಾಕಿಲ್ಲ. ಸೊ ಇವತ್ತು ಆಗಿದ್ದಾಗಲಿ ಅಂತ ಹೇಳ್ಬಿಟ್ಟು ಅವತ್ತು ಬಂದಿರೋ ನೆನಪಲ್ಲಿ ಹೋಯ್ತಾ ಇದ್ದೀನಿ. ಸೊ ಅವತ್ತು ಈ ರೋಡಲ್ಲಿ ಹೋಗಿರೋ ನೆನಪು ಐತೆ ನನಗೆ. ಚಲೆ ಕ್ರೇಜಿ ಕಾರ್ನರ್. ನಾನು ಅಲ್ಲಿ ಸರ್ವಿಸ್ ರೋಡ್ ಹೋಗ್ಬೇಕು, ಇಲ್ಲಿ ಸರ್ವಿಸ್ ರೋಡ್ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕೆಳಗೆ ಇಳಿಸ್ಬಾರ್ದಿತ್ತು. ಹೈವೇಲೇ ಬಂದಿದ್ರೆ ಇಷ್ಟರೊಳಗೆ ಹೋಗಿರ್ತಿದ್ದೆ.
ನಾನು ಹೋಗಿರೋ ಎಕ್ಸಿಟ್ ಬೇಕು ನನಗೆ, ಅಲ್ಲಿ ತನಕ ನಾನು ಹೋಯ್ತಾನೇ ಇರ್ತೀನಿ, ಅದು ಎಷ್ಟು ದೂರನಾರ ಆಗಲಿ ಇವತ್ತು. So finally I am on Kempegowda International Airport highway. So ಇವಾಗ ಸ್ಪೆಕ್ಸ್ ಹಾಕೋಣ, ಸ್ಪೆಕ್ಸ್ ತೆಗೆದ್ಬಿಟ್ಟೆ ಆವಾಗಲೇ ಫೋಟೋ ತಕ್ಕೊಳಕ್ಕೆ ಅಂತ, ಕಣ್ಣಿಗೆಲ್ಲ ಧೂಳು. ಪ್ಯಾನಲ್ಲಿ ಸ್ವಲ್ಪ ಏನು ಬಿಗ್ಗೆಸ್ಟ್ ಚೇಂಜ್ ಮಾಡಿದ್ದೀನಿ. ಇವಾಗ ಹೋಟೆಲಲ್ಲಿ ಊಟಕ್ಕೆ ಹೋಗಿದ್ವಿ, ಒಳ್ಳೆ ರೋಟಿ ಕರ್ರಿ ತಿಂದ್ವಿ. ರೋಟಿ ಕರ್ರಿ ತಿಂದಮೇಲೆ ನಮ್ಮ ಮನಸ್ಸಿಗೆ ಏನು ಅನಿಸ್ತಿದ್ಯಪ್ಪ ಅಂದರೆ, ಇದು ಯಾವ್ದು ಹೇಳಿ, ಟರ್ಮಿನಲ್ ಟೂನ ಕ್ಯಾನ್ಸಲ್ ಮಾಡ್ಕೊಂಬಿಟ್ಟು ಮನೆಗೆ ಹೋಗೋಣ ಅಂತ ಅನಿಸ್ತೈತೆ. ಯಾಕೆ ಅಂದರೆ ಒಳ್ಳೆ ಊಟ ಬಿತ್ತಲ್ವಾ, ಇವಾಗ ನಿದ್ದೆ ಬರ್ತಾ ಐತೆ ಚೆನ್ನಾಗಿ. ಅದಾದಮೇಲೆ ಆ ಟರ್ಮಿನಲ್ ಟೂಗೆ ಹೋದರೆ ಹೋದ ಸಲ ಹೋದಾಗ ನೋಡಿದ್ವಲ್ಲ, ಅಳ್ತಾರೆ. ಸೊ ಒಂದೆರಡು ನಿಮಿಷ ನಿಲ್ಲಕ್ಕೂ ಬಿಡಲ್ಲ. ಅದಕ್ಕೆ ಯಾವಾಗಾದರೂ ಬೇರೆ ಟೈಮಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಸೊ ಇವಾಗ ಪ್ಲ್ಯಾನ್ ಚೇಂಜ್ ಮಾಡ್ಕೊಂಬಿಟ್ಟು ಇವಾಗ ಹೆಡ್ಡಿಂಗ್ ಬ್ಯಾಕ್ ಟು ಹೋಮ್. ಇವಾಗ ಡಿಸೈಡ್ ಮಾಡಬೇಕಿರೋದು ಏನಪ್ಪ ಅಂದರೆ ಯಾವ ಸೈಡಿಂದ ಹೋಗ್ಬೇಕು ಅಂತ. ಹಿಂಗೋದ್ರೆ ಫುಲ್ಲು ಇದ್ರೊಳಗಡೆ ಹೋಗ್ಬೇಕು, ಯಾವುದ್ರೊಳಗಡೆ, ಸಿಟಿ ಒಳಗಡೆ. ಸೊ ಈ ಕಡೆಯಿಂದನೇ ಹೋಗ್ಬಿಡೋಣ, ಯಾವ ರೋಡಲ್ಲಿ ಬಂದು ಆ ರೋಡಲ್ಲೇ. ಸೊ ಆರಾಮಾಗಿ ಪೀಸಾಗಿ ಮನೆಗಾರು ಹೋಗ್ತೀವಿ. ಸಿಗ್ನಲ್ ಬಿಟ್ಟೈತಲ್ಲ, ಸಿಗ್ನಲ್ ಬಿಟ್ಟಿದ್ರೆ ನಾವು ಹೋಗುವ. ಮೇರೆ ಪಪ್ಪ ಟಿಪ್ಪು ಸ್ಟಾರ್ ಹೋಟೆಲ್. ಟೀ ಕುಡಿಬೋದಿತ್ತು, ಬಟ್ ಏನಪ್ಪ ಅಂದರೆ ಈಗಿನ್ನ ಊಟ ಮಾಡಿಬಿಟ್ಟಿದ್ದೀವಿ. ಸೊ ಟೀ ಕುಡಿದ್ರೆ ಸರಿ ಹೋಗಲ್ಲ, ಜೀರ್ಣ ಗೀರ್ಣ ಎಲ್ಲ, ಅದಕ್ಕೋಸ್ಕರ ಟೀ ಬೇಡ. ಇಲ್ಲ ಅಂದಿದ್ರೆ ಟೀ ತಗೋಬೋದಿತ್ತು. ರೈಡ್ ಬಂದ್ಬಿಟ್ಟು ಒಂದು ಟೀ ಕುಡಿದೆ ಹೋದರೆ ಹೆಂಗೆ ಹೇಳಿ ಬಾಯ್ಸ್, ಹಾಗೆಲ್ಲ ಹೋಗೋಕ್ಕಾಗಲ್ಲ. ಬಟ್ ಬೇಡ, ನಿದ್ದೆ ಬರೋದು ಹಾಳಾಗ್ಬಿಡುತ್ತೆ. ಈಗ ಬರ್ಸಿರೋ ನಿದ್ದೆನ ವಾಪಸ್ ನಾವೇ ಕಳಿಸ್ದಂಗೆ ಆಗ್ಬಿಡುತ್ತೆ. ಸೊ ಟರ್ಮಿನಲ್ ಟೂ ತೋರಿಸ್ತಿಲ್ಲ ಅಂತ ಯಾರು ಮನ್ಸ್ಗೆ ಹಾಕಬೇಡಿ, ಹೋದ್ ಸಲನೇ ತೋರಿಸಿದ್ದೀನಿ. ಬೇಕು ಅಂದರೆ ಅಲ್ಲಿ ಆಗಲ್ಲಿ ಹೋಗ್ಬಿಟ್ಟು ಒಂದ್ಸಲ ನೋಡಿ ಟರ್ಮಿನಲ್ ಟೂನ ಏನೇನು ಸೀನ್ಸ್ ಇರುತ್ತೆ ಅಲ್ಲಿ ಹೋದ್ರೆ ಅಂತ ಹೇಳ್ಬಿಟ್ಟು. ಮತ್ತೆ ಹೈವೇಗೆ ಎಂಟ್ರಿ ಆದ ನಾವು. ಜಸ್ಟ್ ಬೈಕರ್ಸ್ ಥಿಂಗ್ಸ್ ಅನ್ಸುತ್ತೆ ನನಗೆ ಈ ಥರ ಅಲ್ಲಿ ಪ್ಲ್ಯಾನೇ ಇರಲ್ಲ. ಸೊ ಜಸ್ಟ್ ಬೈಕ್ ರೈಡ್ ಮಾಡಬೇಕು ಅನ್ನೋದಕ್ಕೋಸ್ಕರ ಸುಮ್ಮನೆ ಪ್ಲ್ಯಾನ್ ಹಾಕ್ಕೊಳೋದು, ಬರೋದು, ಸ್ವಲ್ಪ ತಿಂದ್ಕೊಳೋದು, ಇಲ್ಲ ಕುಡಿಯೋದು, ಮತ್ತೆ ವಾಪಸ್ ಹೋಗೋದು. ಇದರಲ್ಲಿ ಏನು ಸಿಗ್ತದೆ ಅಂತ ನಿಜವಾಗ್ಲೂ ನನಗಂತೂ ಇದುವರೆಗೂ ಗೊತ್ತಾಗಿಲ್ಲ ಗುರು. ಬಟ್ ಖುಷಿ ಮಾತ್ರ ಸಿಗ್ತದೆ. ಅಂದರೆ ಈ ಪೆಟ್ರೋಲ್ಗೆ ದುಡ್ಡು ವೇಸ್ಟ್ ಆಯಿತು, ಸುಮ್ಮನೆ ಇಲ್ಲಿ ಮುಂಟ ಯಾಕೆ ಬಂದೆ ಅಂತ ರೀಸನ್ಸೇ ಹುಡ್ಕಲ್ಲ ನಾವು ಈ ಥರ ಬೈಕ್ ರೈಡ್ಸ್ ಬಂದಾಗ. ಅದು ಯಾಕೆ ಅಂತ ಗೊತ್ತಿಲ್ಲ. ಬೇರೆ ಎಲ್ಲಿಗೆ ಹೋಗ್ಬೇಕು ಅಂದ್ರೂ ನಮ್ಮ ಹತ್ರ ಒಂದೊಂದು ರೀಸನ್ಸ್ ಇರುತ್ತೆ. ಸೊ ಏನಕ್ಕೆ ಹೋಗ್ಬೇಕು, ಅಷ್ಟು ದೂರ ಇಷ್ಟು ದೂರ, ಸಿಟಿ ಒಳಗಡೆ ಅಷ್ಟು ದೂರ ಯಾವನು ಹೋಯ್ತಾನೆ ಅಂತ ರೀಸನ್ಸ್ ಹುಡ್ಕೋ ನಾವು ಈ ಥರ ಒಂದು ಈವ್ನಿಂಗ್ ರೈಡ್ ಹೋಗೋಣ, ಇಲ್ಲ ಮಾರ್ನಿಂಗ್ ರೈಡ್ ಹೋಗೋಣ ಅಂತ ಹೇಳ್ಬಿಟ್ಟು ರೀಸನ್ಸ್ ನಾವು ಹೋಗೋಕ್ಕೋಸ್ಕರ ಹುಡುಕ್ಯಂತೀವಿ. ಸೊ ಕ್ಯಾನ್ಸಲ್ ಮಾಡೋಕ್ಕೋಸ್ಕರ ರೀಸನ್ಸ್ ಹುಡುಕ್ತೆ, ಈ ಥರ ಮಜಾ ಮಾಡೋಕ್ಕೋಸ್ಕರ ಅವಾಗವಾಗ ಒಂದೊಂದು ಕುಂಟು ನೆಪ ಹುಡ್ಕೊಂಡು ಹೋಯ್ತಾ ಇರ್ತೀವಲ್ವ. ಎಷ್ಟು ಜನ ಹಿಂಗೆ ಮಾಡ್ತೀರಾ ಸ್ವಲ್ಪ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ ಈ ಥರ ಕಾರ್ನರಿಂಗು ಕ್ರೇಜಿ ಫೀಲು. ಈ ರೋಡಲ್ಲಿ ಇನ್ನೂ ವೆಹಿಕಲ್ಸ್ ಕಮ್ಮಿ. ನನ್ನ ಪ್ರಕಾರ ಈ ರೋಡಲ್ಲಿ ವೆಹಿಕಲ್ಸ್ ಕಮ್ಮಿನೇ ಅನಿಸುತ್ತೆ. ಯಾಕೆ ಅಂದರೆ ಇದು ಬಂದ್ಬಿಟ್ಟು ಔಟರ್ ರಿಂಗ್ ರೋಡು. ಸೊ ಅಷ್ಟೊಂದು ಕನೆಕ್ಟಿವಿಟಿ ಇಲ್ಲ ಎಲ್ಲೂ. ಇವಾಗ ಇದ್ರೊಳಗೆ ಯಾವ್ದ್ರೊಳಗಡೆ ತುಮಕೂರು ಹತ್ರ ಇಂದ ಬಂದ್ಬಿಟ್ಟು ಬೆಂಗಳೂರು ವೈಟ್ ಫೀಲ್ಡ್ಗೆ ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ಇದು ಸಖತ್ ಹೆಲ್ಪ್ ಆಗುತ್ತೆ ಈ ರೋಡು. ಮಾತ್ರ ನೆಕ್ಸ್ಟ್ ಲೆವೆಲ್ ಮಾಡೋರು ಗುರು ರೋಡ್ನ, ಕ್ರೇಜಿಯಾಗೈತೆ. ಇದಕ್ಕೆ ಹೆಸ್ರಿಟ್ಟಿರೋದು ಬಂದ್ಬಿಟ್ಟು ತುಮಕೂರು ಟು ಹೊಸಕೋಟೆನೋ ಏನೋ, ದಾಬಸ್ಪೇಟೆ ಟು ಹೊಸಕೋಟೆನೋ ಏನಂತ ಇಟ್ಟವ್ರೆ, ಔಟರ್ ರಿಂಗ್ ರೋಡ್ ಅಂತ ಇಟ್ಟಿರೋದು ಇದಕ್ಕೆ. ಸೊ ಬೇಕು ಅಂದರೆ ಗೂಗಲ್ ಮ್ಯಾಪ್ ಹಾಕ್ಕೊಂಡು ಚೆಕ್ಔಟ್ ಮಾಡ್ಕೊಳ್ಳಿ ಹೆಂಗಿದೆ ರೋಡು ಅಂತ ಚೆಕ್ ಮಾಡೋದಕ್ಕೆ. ಬಟ್ ತುಮಕೂರು ತನಕ ಓಪನ್ ಇದೆಯಾ ಗೊತ್ತಿಲ್ಲ. ನಾನು ಮೊನ್ನೆ ಒಂದು ರೀಲ್ಸ್ ನೋಡಿದ ಪ್ರಕಾರ ತುಮಕೂರು ತನಕ ಓಪನ್ ಇದೆಯಂತೆ. ಸೊ ಓಪನ್ ಇದ್ದರೆ ಒಳ್ಳೇದು, ನಮ್ಮ ಊರಿಗೆ ಹೋಗೋಕ್ಕೆಲ್ಲ ಎಲ್ಪ್ ಆಯ್ತದೆ ಗುರು. ತುಮಕೂರ್ಗೆ ಹೋಗೋಕ್ಕೆ ಸುಮ್ಮನೆ ಅಲ್ಲೆಲ್ಲ ಸುತ್ತೋರಿಯೋದ್ರ ಬದಲು ಈ ಹೈವೇಲಿ ಒಂದೇ ಸಲ ಗುಮ್ ಅಂತ ಹೋಗ್ಬೋದು. ಆ ರೋಟಿ ಕರ್ರಿ ಎಲ್ಲ ಅಲಾಡ್ತೈತೆ ಹೊಟ್ಟೆ ಒಳಗಡೆ. ಇವಾಗೆಲ್ಲೂ ಕೆಳಗೆ ಇಳಿಯೋದು ಮೇಲೆ ಇಳಿಯೋದು ಏನೂ ಇಲ್ಲ. ಸೊ ಇವಾಗ ನೋಡಿ ಬಂದಿದ್ದ ರೀಸನ್ ಬಂದ್ಬಿಟ್ಟು ಟರ್ಮಿನಲ್ ಟೂಗೆ ಹೋಗೋಣ ಅಂತ. ಹೊಟ್ಟೆಗೆ ಇಟ್ಟು ಬಿದ್ದ ತಕ್ಷಣ ರೈಡಲ್ಲಿ ಸ್ವಲ್ಪ ಮಜಾ ಸಿಕ್ಕಿದ ತಕ್ಷಣ ಪ್ಲ್ಯಾನೇ ಚೇಂಜು. ಅಲ್ಲಿ ಫ್ಲೈಟ್ ಹೋಗ್ತೈತೆ ನೋಡ್ರಪ್ಪ, ಪುಕ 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 ಅಂತೈತೆ. ಅಲ್ಲಲ್ಲೇ ಟೂ ಲೈನ್ ಮಾಡವ್ರೆ, ಯಾಕೆ ಅಂತ ಗೊತ್ತಿಲ್ಲ. So that's not good on speed highways. ಯಾಕೆ ಅಂದರೆ ಹೈವೇಲಿ ಸ್ಪೀಡಾಗಿ ಬರ್ತಿರ್ತಾರಲ್ವಾ ನಮ್ಮ ಜನ, ಸೊ ಅವ್ರಿಗೆ ಗೊತ್ತಾಗಲ್ಲ ಸಡನ್ನಾಗಿ ಒಂದೊಂದ್ಸಲ ಟೂ ಲೈನ್ ಆದಾಗ ಹಂಗೆ ಹೋಗ್ಬಿಡ್ತಾರೆ ಕೆಳಗಡೆ. ಚಾರ್ಲಿ ಸಿಕ್ಸ್ಟೀನ್ ತೌಸಂಡು ಹದಿನಾರು ಸಾವಿರ ಕಂಪ್ಲೀಟ್ ಮಾಡ್ಬಿಟ್ನಲ್ಲ ಗುರು, ಹದಿನಾರು ಸಾವಿರದ ಇಪ್ಪತ್ತಾಗೋಯ್ತು. ಯಾವ ಗ್ಯಾಪಲ್ಲಿ ಆಯ್ತು ಅಂತ ನನಗೂ ಕಾಣಿಸಿಲ್ಲ. ಆವಾಗಲೇ ಐದು ಕಿಲೋಮೀಟ್ರ್ ಬಾಕಿ ಇತ್ತು. ಸೊ ಹಿಂಗೋಗಿ ಹಿಂಗೆ ಬರೋ ಗ್ಯಾಪಲ್ಲಿ ಹದಿನಾರು ಸಾವಿರ ಆಗ್ಬಿಡೈತೆ. So crazy, many more to go. ಚಾರ್ಲಿಯಲ್ಲಿ ಮಾತ್ರ ಎಷ್ಟು ಮುಟ್ಸೋಣ ಗುರು, ಒಂದು ಚಾಲೆಂಜ್ ಹಾಕ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೆಂಗೆ ಹೋಯ್ತದೋ ಗೊತ್ತಿಲ್ಲ. ಏನಪ್ಪ ಚಾಲೆಂಜ್ ಅಂದರೆ, ಚಾರ್ಲಿನ ಅಂದರೆ ಜಾಸ್ತಿ ಓಡಿರೋ ತ್ರೀ ನೈಂಟಿ ಮಾಡ್ಬಿಡೋಣ ಅಂತ. ಅಂದರೆ ಏನು ಹೇಳಿ, ಎಷ್ಟು ಲಕ್ಷ ಓಡಿಸಿದಾರೋ ಗೊತ್ತಿಲ್ಲ. ಸೊ ಲಕ್ಷಗಟ್ಟಲೆ ಕೆ ಟಿ ಎಮ್ ಇಂಜಿನ್ ಬರುತ್ತಾ ಅಂತನೂ ಗೊತ್ತಿಲ್ಲ. ನಾನು ನೋಡಿರೋ ಥರ ಅವತ್ತೊಂದು ತೋರಿಸಿದ್ದಲ್ಲ ನಿಮಗೆ, ಕೆ ಟಿ ಎಮ್ ಶೋರೂಮಲ್ಲಿ ಒಬ್ರು ಕೇರಳದವ್ರದ್ದು ಗಾಡಿ ಇತ್ತು. ಅವ್ರ ಗಾಡಿ ಡ್ಯೂಕ್ ಟೂ ಹಂಡ್ರೆಡ್ ಅನಿಸುತ್ತೆ, ಅದು ಒಂದು ಲಕ್ಷ ಕಿಲೋಮೀಟರ್ ಕಂಟಿ ಕಂಪ್ಲೀಟ್ ಮಾಡಿತ್ತು.
ಸೊ ಆ ಥರ ನಮ್ಮ ಚಾರ್ಲಿನೂ ಮಾಡೋಣ ಅಂತ. ಬಟ್ ಒಂದು ಲಕ್ಷ ನೋಡಬೇಕು, ನೋಡುವ ಬಸ್. ಪಕ್ಕಾ ಸದ್ಯಕ್ಕೆ ಇರೋ ಫೈನಾನ್ಷಿಯಲ್ ಕಂಡೀಷನ್ಗೆ ಚಾರ್ಲಿಯ ಮಾರೋದಾಗ್ಲಿ ಇಲ್ಲ ಬೇರೆ ಗಾಡಿ ತಗೊಳೋದಾಗ್ಲಿ ಯಾವುದೂ ಅಸಾಧ್ಯವಾದ ಮಾತು. ಸೊ ಸ್ವಲ್ಪ ಫ್ಯೂಚರ್ಸ್ ಪ್ಲ್ಯಾನ್ ಇದ್ದಾವೆ. ಫ್ಯೂಚರಲ್ಲಿ ಸ್ಟೇಬಲ್ ಆದಮೇಲೆ ನೆಕ್ಸ್ಟ್ ಲೆವೆಲ್ ಅಪ್ಗ್ರೇಡ್ ಮಾಡ್ಬೋದಲ್ವಾ, ಅಲ್ಲಿ ತನಕ ಸ್ವಲ್ಪ ಕಷ್ಟ. ಸೊ ನೋಡುವ ಹೆಂಗೆ ಹೋಯ್ತದೆ ಲೈಫು, ಎಲ್ಲಿ ಕರ್ಕೊಂಡು ಹೋಯ್ತದೆ, ಎಲ್ಲಿ ಮುಂಟ ನಾವು ಅಂದ್ಕೊಂಡಿರೋ ಥರ ಆಯ್ತದೆ ಅಂತ ನೋಡುವ. ಹೊಸಕೋಟೆ ಹನ್ನೆರಡು ಕಿಲೋಮೀಟ್ರ್ ತೋರಿಸ್ತಾ ಐತೆ. ಈ ಥರ ರೋಡ್ ಇದ್ರೆ ಯಾವ ಲೆಕ್ಕ ಗುರು. ತುಮಕೂರು ಇಲ್ಲಿಂದ ಒನ್ ಅವರು ಹಿಡಿಯಲ್ಲ, ಎಪ್ಪತ್ತು ಕಿಲೋಮೀಟ್ರ್ ತೋರಿಸ್ತಿತ್ತು ಆವಾಗಲೇ. ಸೊ ನನಗೆ ಯೂಶ್ವಲಾಗಿ ದಾಸರಳ್ಳಿಯಿಂದ ತುಮಕೂರ್ಗೆ ಹೋಗೋಕ್ಕೆ ಒನ್ ಅವರ್ ಬೇಕು, ಅಲ್ಲಿಂದ ಎಪ್ಪತ್ತು ಕಿಲೋಮೀಟ್ರು. ಅದೂ ಅದು ಟೂ ಲೈನ್ ಹೈವೇ ಅಲ್ಲ, ಸೊ ಸಿಂಗಲ್ ಲೈನು, ಅಂದರೆ ಒಂದೇ ರೋಡಲ್ಲಿ ಹೋಗೋದು ಒಂದೇ ರೋಡಲ್ಲಿ ಬರೋದು, ಆ ಥರ ಇರೋದು. ಫುಲ್ ಟ್ರಾಫಿಕ್ ಜಾಮು. ಆ ರೋಡಲ್ಲೇ ವಿತಿನ್ ಒನ್ ಅವರ್ಗೆ ಹೋಗ್ತೀವಿ. ಇನ್ನೇನಾದರೂ ಈ ರೋಡಲ್ಲಿ ಹೋಗಿ ಅಂದರೆ ಸೊ ಕೇಳ್ತಿರಲ್ಲ, ಇದು ಯಾರ್ಯಾರಿಗೆ ಯೂಸ್ಫುಲ್ ಆಗುತ್ತೆ ಗೊತ್ತಾ? ಸಿಟಿ ಸೆಂಟ್ರಿಂದ ತುಮಕೂರು ಸೈಡ್ ಹೋಗೋವ್ರಿಗೆ ಸೊ ಇದು ಯೂಸ್ಫುಲ್ಲು. ಯಾಕೆಂದರೆ ದಾಸರಳ್ಳಿಗೆ ಹೋಗ್ಬಿಟ್ಟು ಅಂದರೆ ನೆಲಮಂಗ್ಲಾಗ ಹೋಗ್ಬಿಟ್ಟು ತುಮಕೂರ್ಗೆ ಹೋಗೋಕ್ಕೂ ಅಷ್ಟೇ ಡಿಸ್ಟೆನ್ಸ್ ಆಗುತ್ತೆ, ಈ ಕಡೆ ಬಂದ್ಬಿಟ್ಟು ತುಮಕೂರ್ಗೆ ಹೋಗೋಕ್ಕೂ ಅಷ್ಟೇ ಡಿಸ್ಟೆನ್ಸ್ ಆಗುತ್ತೆ. ಅಂದರೆ ಸೊ ಈಸಿಯಾಗಿ ಅವ್ರು ಇದನ್ನೇ ಚೂಸ್ ಮಾಡ್ಕೋಬೋದು. ಅಣ್ಣ ನೀವು ಹೋಯ್ತಾ ಇದೆಯಾ ಹೋಯ್ತಾ ಇಲ್ವಾ? ಈ ಕಡೆ ಹೋದ್ರೆ ಏನಣ್ಣ ಪ್ರಾಬ್ಲಮ್ಮು? ಲೆಫ್ಟ್ ಲೈನಲ್ಲಿ ನೋಡಿ ಅಷ್ಟು ಸ್ಲೋ ಆಗಿ ಹೋಯ್ತೈತೆ ಗಾಡಿ. ಯಾ ನನ್ನ ಮಕ್ಳಿಗೆ ಗೊತ್ತೈತೆ, ನನಗೆ ಒಂದು ಸೆಕೆಂಡ್ ಕನ್ಫ್ಯೂಸ್ ಆಗೋಯ್ತು ಟೂ ವೀಲರಲ್ಲಿ ಬಂದೇನೆ. ಇನ್ನು ಕಾರವ್ರಿಗೆ ಕೇಳ್ತೀರಾ ಏನು ಜನನೋ ಏನೋಪ್ಪ. ಸೊ ನಾವು ಇಲ್ಲಿ ಎಕ್ಸಿಟ್ ಆಗುವ ಸಮಯ ಚೆನ್ನೈ ತನಕನೂ ಐತಾ ಗುರು. ನೆಕ್ಸ್ಟ್ ಹೊಡೆಯೋಣವಾ ಬೆಂಗಳೂರು ಟು ಚೆನ್ನೈ. ಅಣ್ಣ ನಾನು ನಿಲ್ಸಲ್ಲ ಅಣ್ಣ, ಭಯ ಆಯ್ತದ ನನಗೆ. ನಾಯ್ಸ್ ಕೇಳಿಸಿದ್ಯಾ ಬಾಯ್ಸ್? ಹೆಲ್ಮೆಟ್ದು wind noise. So that's why I said no to this helmet. ಛೀ ಅಂತ ಇರ್ತದೆ. ಸೊ ಅದಕ್ಕೋಸ್ಕರ ಈ ಹೆಲ್ಮೆಟ್ ತಗೋಬೇಡಿ ಅಂದೆ. So design wise fitting wise ಎಲ್ಲ ಓಕೆ. ಇದಕ್ಕೆಲ್ಲ ಅಡ್ಜಸ್ಟ್ ಮಾಡ್ಕೊತೀನಿ ಅಂದರೆ ಸೊ ವೈಸರ್ ಕ್ಲೋಸ್ ಆಗಿದ್ದರೆ ಏನು ಪ್ರಾಬ್ಲಮ್ ಇಲ್ಲ, ವೈಸರ್ ಓಪನ್ ಆದ್ರೇ problem. So you can purchase it. ಆಮೇಲೆ ನಾವು ಬಂದ್ವಿ ಇವಾಗ ಮೇಯ್ನ್ ರೋಡ್ಗೆ. ಸೊ ಇಲ್ಲಿಂದ ಮತ್ತೆ ರೈಟ್ ಎಕ್ಸಿಟ್ ಆಗ್ಬೇಕು ನಾನು ವಾಪಸ್ ಹೋಗೋದಕ್ಕೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Until then bye bye, love you all, take care. ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿಬಿಡಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ, ಬಸ್, ಬಾಯ್ ಬಾಯ್.